ಗಿರ್ಜವ್ವ ಬರ್ರಿ ಒಳಗೆ. ಏ ಪಾರ್ವತಿ ಬಾರೆ ಒಳಗೆ. ಏನು ಅರೆದರ್ಗತೆ ಇಲ್ಲ ನಿಂತಿಯಲ್ಲ, ಬರ್ಬೇಕಿಲ್ಲ ಅಡುಗೆ ಮನೆಗೆ? ಇವ ನಾನು ಅನ್ನಾರ ಅದಾರನ ಅಂತಂದು ಬರ್ಲಿಲ್ವಾ, ಇಲ್ಲ ನಿಂತ ಒದರಿ ನೋಡು. ಆಯ್ತಾ ಬಾ ಕುಂದ್ರ ಬಾ, ಇಲ್ಲಿ ಬಾ, ಅವರು ಹೊಲಕ್ಕೆ ಹೋಗ್ಯಾರ ಬಾ. ಹೊರೆದಾಗಿತ್ತು ನಿಂದು? ಆಗೈತೆ ನೋಡಿ ಪಾರ್ವತಿ. ಈಗ ಬಾಂಡೆ ಇದ್ವು, ಒಂದೆರಡು ಬಾಂಡೆ ತೊಳೆದಿಟ್ಟು ಅರ್ಬಿ ಆಗಲೇ ಹೋಗೋದು ಹಾಕಿದ್ ನೀವ. ಮಳಿ ಮತ್ತು ನೀರಾರ ಬಸ್ಕೊಂಡ್ರೆ ಇಲ್ಲೇ ಗಳಕ್ ಒಳಗೆ ಹಾಕಕ್ಕೆ ಬರ್ತೈತೆ. ಮತ್ತು ಸೀದ ಹಂಗೆ ಒಳ ತಂದು ಹಾಕಿದ ನೀರು ಮಡ ನಿಂದಿರ್ತಾವು. ಅದ್ರ ಸಂಬಂಧ ಮೊದ್ಲು ಅರ್ಬಿ ಹೋಗೋದು ಹಾಕಿ ಮಂಜುನ ಶಾಲೆ ಕಳಿಸಿ ಹೊಲಕ್ಕೆ ಹೋಗೋಂಗ ಡಬ್ಬಿ ಕಟ್ಟಿ ಬುತ್ತಿ ಅದ ಅಂತಂದ್ರೆ ಮತ್ತು ಬುತ್ತಿ ಅದೆಲ್ಲ ಕಟ್ಟಿ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ವಾ. ನೀರ ಬಂದಿದ್ಲಂತ ನಿನ್ನೆ, ಇದನ್ನ ಬುತ್ತಿ ಕೊಡಾಕ ಊರಿಗೆ ಹೋಗಿದ್ಲಲ್ಲಕ್ಕಿ, ಏನ ಗಿರ್ನಿಗೆ ಹೋಗಿದ್ದೆ ಅಂತ ಇದ್ದಿದ್ದಿಲ್ಲಂತ, ನಿನ್ನ ಮಗಳು ಇದ್ಲಂತ. ಬಾ ಇದು ಬರ್ರಿ ಚಿಗವ್ರ ಅಂತಂದು ಕರೆದ್ಲ ರೀ. ಗಿರ್ಜಕ್ಕರ ನಾನು ಮತ್ತು ಪಾರ್ವತಿ ಕರೆದಿದ್ದಿಲ್ಲ, ಹಂಗೆ ಬಂದೆ ಬುತ್ತಿ ಕೊಟ್ಟಕ್ಕೆ ಅಂತ ಅಂದ್ಲು. ಹೌದ್ವಾ, ಬಂದೆ ನಾನು ಬುತ್ತಿ ನೋಡಿದ್ನೆ, ಇದನ್ನ ಯಾರು ಕೊಟ್ಟಾರ ಅಂತಂದೆ. ಇಲ್ಲ ನೀಲ ಚಿಗೋ ಬಂದಿದ್ಲು, ಊರಿಗೆ ಹೋಗಿದ್ರಂತ, ಅದಕ್ಕೆ ಬುತ್ತಿ ಕೊಡಾಕ ಬಂದಿದ್ರು, ನೀ ಗಿರ್ನಿಗೆ ಹೋಗಿದ್ದೆವ ಅಂತಂದ್ ನನ್ನ ಮಗಳು. ಹೌದನೇ? ನಿಂದು ಹೊರೆ? ಇವ ನಂದು ಹೊರೆ ಆಗೈತ್ವ. ಇವ ನಮ್ಮ ಮತ್ತಿಲ್ಲ ಅಲ್ಲಿ ಊರಿಗೆ ಹೋಗೈತೆ. ಏನು ಕೆಲಸ ಇಲ್ಲ ನೋಡಿ, ಹಂಗೆ ತಾಸಿಗೆ 2 ತಾಸಿಗೆ 3 ತಾಸಿಗೆ ಹಂಗೆ ಒದರುದ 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 ಮಾಡಿದ್ರು ನೋಡ್ತಿಲ್ಲ ಚಾಳಿ ಗೊತ್ತಾಯ್ತಲ್ಲ ನಿನ್ನ ಮತ್ತಿದು. ನೀ ಮತ್ತಿದು ನಾ ಮತ್ತಿದು ಏನು ಬಿಡೆ, ಬರದ್ರ ಒಂದು ಇತಿಹಾಸನ ಆಕತಿ. ಹಂಗ ಅದಾರ ಇಬ್ರು ಅವ್ರು. ಬಾರ ಕಮಲಕ್ಕ. ಅಲ್ಲಲ್ಲೇ ಇಬ್ರು ಕುಂತೀರಿ, ಒಂದಿಟ್ಟು ಫೋನಾರ ಮಾಡಿ ಕರಿಬೇಕಿಲ್ಲ, ಹಿತ್ತಲ್ದ ನಿಂತರ ಒದರ್ಬೇಕು ಕಮಲಕ್ಕ ಬಾರ ಅಂತೇಳಿ. ಕುಂದಿರ್ತಿದ್ದಿಲ್ಲ ನಾನು, ಈಗ ನಾ ಬರೋತ್ಲನ ಎದ್ ಎದ್ ನಿಂದಿರ್ತೀರಿ, ಹೊರೆ ಐತೆ ಹೊರೆ ಐತೆ ಅಂತೇಳಿ. ಏ ಬಾರ ಯಾವ ಕಮಲಕ್ಕ, ಈಗ ಬಂದೇನು ಬಾ, ನಾ ಹೋಗುದಿಲ್ಲ ಬಾ, ನಮ್ಮ ಮತ್ತೇನು ಇಲ್ಲ ಊರಿಗೆ ಹೋಗ್ಯಾಳ. ಏ ಬಂದು ಈಗ ಕುಂತೇನು ನೋಡು, ಕುಂತ ಒಂದ್ ಎರಡು ಮಾತಾಡಿದ್ವಿ, ನೀ ಬಂದು ನೋಡು ಬಾ ಕಮಲಕ್ಕ ಬಾ. ನೋಡು ಅಯ್ಯೋ ಇಷ್ಟು ನೀವತ್ತ ಒಮ್ಮೆ ಕರೆದು ಕುಂದ್ರಸ್ದಂಗೆ ಆತು ನೋಡು. ಎಷ್ಟು ದಿನ ಆಗಿತ್ತೇವ ಇಷ್ಟು ಹಿಂಗೆ ಹೇಳ್ತಾರ ಕುಂತ ಮಾತಾಡಿ, ಹೌದಿಲ್ಲ ಕಮಲಕ್ಕ? ಹ್ಞೂ ಅಯ್ಯೋ ಎಷ್ಟೋ ದಿನ ಆಗಿತ್ತು ನೋಡಿ ಹಿಂಗೆ ಇಷ್ಟ್ರು ಕುಂತು. ಇದು ರೇನೋ ಬೇಕಿಲ್ಲ ಆಕೆ ಇದ್ರಣ ಇದು ನೋಡು, ಆದಾತ್ ಈದಾತ್ ಅಂತ ಅಂದು ಆಕಿನ ಮಾತುಗನ ಚಂದ. ಏ ಈಗ ಆಗಲೇ ಮಾತಾಡ್ಸಿ ಹೋತು, ಏನ ಕಿರಾಣಿ ಅಂಗಡಿಗೆ ಏನೋ ಹೊಕ್ಕಿನಂತ ಹೋದ್ಲು, ಬರ್ತಾ ತಡಿ, ಇಲ್ಲೇ ಬಂದು ಕರಿತೇನೆ ಆಕಿನ್ನ. ಮತ್ತೆ ಹೊಳೆ ಇಲ್ಲ ಇನ್ನೂ ಊರಾಗಿಂದ. ಯವ್ವ ಆಕೆ ಯಾರು ಬಾ ಅಂತಾರೆ ಬಿಡವ, ಅಲ್ಲೇ ಇರುವಲ್ಲಕ್ಕ ಜನ್ಮ ತಿಂದು ಜೀರಿಗೆ ಹಾಕ್ತತೆ ಕಮಲಕ್ಕ. ಎಲ್ಲಾರ ಕುಂತ್ರು ಸೇರೋದಲ್ಲ ನಿಂತ್ರು ಸೇರೋದಲ್ಲ ಒಟ್ಟ. ನಿಮ್ಮ ಅತ್ತೆ ಗಿರ್ಜವ ಯಾಕ ಕಾಣವಲ್ಲ ಒಟ್ಟ, ಈಗ ಒಂದು 15 ದಿನ ಆತು. ಅಯ್ಯೋ ಯಾಕಿ ಸಣ್ಣ ಸೊಸಿ ಅಂತ ಹೋಗ್ಯಾಳ ಇವ, ಸಣ್ಣ ಸೊಸಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾಳ, ಈಕಿ ತಿನ್ನಕ್ಕೆ ಹೋಗ್ಯಾಳ ಮತ್ತೆ. ಯವ್ವ ಇಷ್ಟು ಹಚ್ಕೊಂಡು ಬಿಸಿ ಬಿಸಿದ ಹೊತ್ತು ಹೊತ್ತಿ ಮಾಡಿ ಹಾಕ್ತಿ, ತಣ್ಣಗಿಲ್ಲೇ ಮನೆ ಮುಂದಿದ್ದು ನಿನ್ನ ಜೊತೆ ಇರ್ಲಾಸಲ್ಲ ಅಂತಾರ ಬೇಷಾಳ ಅವ್ರಿಗೆ. 3 ಹೊತ್ತು ಮಾಡಿದ್ದು ಉಪ್ಪಿಟ್ಟು ದಾಸಿ ಇದ್ವಂದ್ರೆ ಅವನ ಬಡಿತಾ ಅಂತ ತಿಂದು ತಿಂದು ಬೇಸರಾಗೈತಿ. ಈಗ ನಮ್ಮ ಮನೆ ಬಂದು ಸೇರುವಾಕಿ ಇದ್ಲಕ್ಕಿ ಮೊನ್ನೆ ಕಮಲಕ್ಕ ಆರಾಮಿದ್ದಿದ್ದಿಲ್ಲ ನನಗೆ. ಇವ ನನ್ನ ಗಂಡ ಏನಂದ, ಬಾರ್ ಬೇ ನೀ ಏನೋ ಅಡುಗೆ ಮಾಡಕ್ಕೆ ಹೋಗ್ಬೇಡ, ಮನೆ ಮುಂದೆ ಕುಂದರು, ಹುಡುಗ ಟೈಮ್ ಸರಿ ಮನೆ ಬರೋದಿಲ್ಲ, ಅದ ಬಿಸಿಲ ನಂಗಿಲ್ಲ ನೆಳ ನಂಗಿಲ್ಲ ಆಡಕ್ಕೆ ಹೋಗತಿ. ಮತ್ತು ಸುಟಿ ಇತ್ತಲ್ಲ ಅವಾಗ, ಏನು ಸಾಲು ಚಲುವಾಗಿನ ಶಾಲ್ ಚಲುವಾಗಿದ್ದಿಲ್ಲ ನಾವ. ಕರೆದ್ರ ವಲ್ಲಪ್ಪ ನಾನು ವಲ್ಲಪ್ಪ ನಾನು ಅಂದ್ಲಂತ. ಮತ್ತು ನನ್ನ ಗಂಡ ಸಿಟ್ಟು ಬಂದೈತಿ. ಮೊದ್ಲ ನಾವು ಇಬ್ರು ಜಗಡಿದ್ರೆ ತಲೆ ಕೆಡ್ಸ್ಕೊಂತಿದ್ದಿಲ್ಲ ಕಮಲಕ್ಕಮ್ಮ, ಹಂಗೆ ಇರೋದ ಬಿಡಿ ಇವ್ರು ಇಬ್ರದು ಅಂತೇಳಿ. ಅಲ್ಲ ತ್ರಾಸ್ನ್ಯಾಗ 4 ದಿನ ನೀ ಮಾಡಿ ಹಾಕಿದ್ವ ನನಗೆ ಬಂದು, ಇದು ನಾನು ಅದ್ರ ನನ್ನ ಗಂಡನ ಮುಂದೆ. ಅಲ್ಲ ಯಾರ ಕ್ಯಾರ ನನಗೆ ಮನೆಯನ್ನಾರ ಆದ್ರೆ ಮನೆಯನ್ನಾರ ಹೊರಗ್ನಾರ ಆದ್ರೆ ಅಂತ ಒದರಾಡಿದೆ ನಾನು. ನನ್ನ ಗಂಡಗೆ ಸಿಟ್ಟು ಬಂದೈತಿ ಅವ್ರ ಅವನ ಮ್ಯಾಗ, ಅದಕ್ಕೆ ಸುಮ್ಮನೆ ಅದನ್ನು ಕರೆದಿಲ್ಲ. ಇಲ್ಲ ತಂದ್ರೆ ಬಾರ್ವೇ ದೋಸೆ ಮಾಡೈತಿ, ಬಾರೇ ಇಡ್ಲಿ ಮಾಡೈತಿ ಅಂತ ಕರೆದ ಕರೆ ಅವ.
ಇದ್ರ ನಿಮ್ಮ ಅತ್ತೆ ಹಂಗಿರ್ಬೇಕು ಕಮಲಕ್ಕ, ದೇವ್ರು ಬಿಡು. ಏನು ಸೊಸೆಯರ ಸೊಸ್ತ್ಯಾರಿಗೆ ಸರದ್ ನಿಲ್ಲ ಅನ್ನಂಗಿಲ್ಲ. ನೀವು ಹಂಗ ಅದಿರಿ, ಅವರು ಹಂಗ ಅದಾರ. ನಮ್ಗೆ ಇಂಥರಿದ್ರ ಏನು ಪಾದ ತೊಳ್ಕೊಂಡು ನೀರು ಕುಡಿಬೋದು. ಎಂತದ ದರೇವ ತೀರ ಒಲ್ಲೆ ವಯವ. ನಾವು ಒಂದು ಏನು ತವ್ರ ಮನ್ಯಾರ ಬಂದು ಸೇರೋದಿಲ್ಲ ಕಮಲಕ್ಕ, ಒಂದು ತವ್ರ ಮನ್ಯಾರ ಫೋನ್ ಹಚ್ಚಿ ಸೇರೋದಿಲ್ಲ. ಇರೋದರ ಹೆಂಗೆ ಹೇಳಿ ನೀನು? ಯಾಕೆ ಅನ್ಬೇಕು ನಮ್ಮ ಅತ್ತಿ ಬಗ್ಗೆ ಸುಳ್ಳ ದೇವ್ರ ಬಿಡು ಕರೆಗೂ. ನಾವು ತಾಯಿ ಕಳ್ಕೊಂಡೇವಿ ನಮಗೆ ಮತ್ತು ನಮ್ಮ ಅಣ್ಣನ ಹೆಂಡತಿ ಆಕಿ ತಾಯಿಗೆ ಮತ್ತು ನಮ್ಗೆ ಎಣೆ ತಾಯಿ ಇದ್ದಂಗೆ ಇದ್ಲು. ಮತ್ತು ನಮ್ಮ ಜೊತೆ ಅಷ್ಟು ಚಂದ ನಡ್ಕೊಂಡಾರ ಅವ್ರ ತವ್ರ ಮನ್ಯಾಗ. ಮತ್ತು ನಮ್ಮ ಅತ್ತಿನೂ ಹಂಗದ ಬಿಡು, ಸುಳ್ಳ ಯಾಕೆ ಅನ್ಬೇಕು. ಒಂದಿನ ದಿನ ಮತ್ತು ಇನ್ನೂ ಈಗ ನೀಲಂದು ಈಗ ಲಗ್ನ ಐತ್ ಬಿಡ. ನಾ ಬಂದ ಮತ್ತು ಕಂಡಪಟ್ಟಿ ಹೊಳ್ಳಿ ನನಗೆ ಸೊಸ್ತ್ಯಾರು ಹಳೆಯ ಬರಂಗಾದ್ರೆ ಇಲ್ಲಿ ತನ ಒಂದು ದಿನ ನಮ್ಮ ಅತ್ತಿ ನಾನು ಜಗಳ ಇದ್ದ ನೋಡಿಲ್ಲ. ನೀವೇ ಅದಿರಲ್ಲ ಎಲ್ಲಾರು, ನಾವು ಆಗ ಹಿಂದೆ ಮುಂದೆ ಅಲ್ಲ ಲಗ್ನ ಬಂದಿದ್ದೆ, ಹೌದಿಲ್ಲ? ಮಾವ ಫೋನ್ ಸರ್ತಿಗೊಂಬಂತೇನಿ. ಕಮಲಕ್ಕನ ನಸೀಬ್ ಅಂತ ನಸೀಬ್ ಆಲಿಲ್ಲ ನಮ್ದು. ನಮಗೆ ರೊಕ್ಕ ಬೇಡ, ರೂಪಾಯಿ ಬೇಡ ಬೇ, ನೆಮ್ಮದಿ ಬೇಕು ಮನಸ್ಸಿಗೆ. ಕೂಂತರ ಸೇರಂಗಿಲ್ಲ, ನಿಂತರ ಸೇರಂಗಿಲ್ಲ ಬೇ ನಮ್ಮ ಅತ್ತೆ ಅಂತ ಹಂಗೆ ಆಗ ಜಗಳವಾಕಿ ಹೊಸ ಲಗ್ನ ಆದಾಗ ಎಲ್ಲ ದಡ್ಡ ಬಿದ್ದು ಎಮ್ಮೆ ಎಮ್ಮೆ ಚರ್ಮ ಆಗ್ಬಿಟ್ಟೈತಿ. ಈಗ ಏನಂದ್ರೂ ಹತ್ತದಲ್ಲ ಮೈಗೆ. ಹಂಗವ ಹೆಣ್ಮಕ್ಳು ಮಕ್ಳು ಹಿಂದಿನ ಗಾಳಿ ಮಾಡಿದ್ರೆ ಬದುಕಾಗುದು ಹಂಗ. ಅವ್ರು ಹಿಂಗಂದ್ರ ಅವ್ರು ಹಂಗಂದ್ರ ಹಚ್ಕೊಂಡ್ರೆ ನಮ್ದು ಆರೋಗ್ಯನ ಹಾಳಾಕತಿ. ಮೊದ್ಲ ಮನೆ ಹೆಣ್ಮಕ್ಳು ಆರೋಗ್ಯದಿಂದ ಇದ್ರ ಮನೆ ಮಂದಿನ ಆರಾಮಿರ್ತಾರ, ಹೌದಾ? ಏನಂತೀರಿ ಇದಕ್ಕೆ? ಅದು ಕರೆನ ಬಿಡು ಕಮಲಕ್ ಸುಳ. ಮೊದ್ಲು ನಾವು ಆರಾಮ್ ಇರ್ಬೇಕು, ಆಮೇಲೆ ನಾವು ಆರಾಮಿದ್ರೆ ಮನ್ಯಾನ ಮಂದಿನ ಆರಾಮ್ ಇಟ್ಕೊಳಕತಿ. ನಾವ ಚಿಂತೆ ಮಾಡಿ ಸೊರಗಿದ್ರೆ. ಕಮಲಕ್ಕ, ಪಾರ್ವತಿ ಇಲ್ಲೇ ಬರ್ರಿ ಒಳಗೆ. ಗಿರ್ಜಾವ ಏನು ಮಾಡಕ್ ಹೋಗ್ಬೇಡ, ಬಾ ಹಂಗ ಕುಂದ್ರುನಂತ. ಏ ಒಂದಿಟ್ಟ ಬಂದಾರ ಬರ್ರಿ ಒಳಗೆ. ಮತ್ತೆ ಚಾ ಮಾಡಕ್ ಹೋಗಿದ್ದಿ? ತಂಡ ಐತ್ ಕುಂದ್ರ ಕಮಲಕ್ಕ, ಒಂಚೂರು ಮಾಡೇನ್ ಕುಂದ್ರು. ನಿನ್ನೆ ಇವನ್ ಮಾಡಿದ್ದೆ, ಪೇಪರ್ ಅವಲಕ್ಕಿ ಮಾಡಿದ್ದೆ. ಸಾಲಾಗಿಂದ ಬಂದು ಹೊಟ್ಟೆ ನನ್ನ ಮಗ, ಅದಕ್ಕೆ ಒಂದಿಟ್ಟು ರುಚಿ ನೋಡಿ ಹೆಂಗಾಗ್ಯಾವು. ಈಗ ನಾಷ್ಟ ಅದಾಗಿತ್ತು, ಏನು ಬೇಡ, ಸುಳ ಚಾ ಮಾಡಿ ನೋಡು. ನೋಡಾರ ನೋಡಿ ಹೆಂಗೆ ಉಪ್ಪು ಖಾರ ಹೆಂಗಾಗ್ಯಾವು. ಪಾರ್ವತಿ ಒಳ ಬಾ. ವಾ, ಮತ್ತೇನ್ ಮಾಡಿದಿ? ಸುಳ ಯಾಕೆ ಬಾಂಡೆ ಕುಡಿಸ್ಕೊಂತಿದ್ದೀವ ನೀನು? ಯಾವಾಗಾರ ಒಂದ್ ಬರ್ತೀರಿ ಬರ್ರಿ, ಏನ್ ಬಾಂಡೆ ತಿಕ್ಕುದೇನ್ ದೊಡ್ಡದನ, ಬರ್ರಿ ಕುಂದ್ರ ಬರ್ರಿ. ಚಾ ಇದು ಚಾ ಬಿಸಿ ಆಗುರಾಗ ಅವಲಕ್ಕಿ ತಿನ್ನೋಣ ತಡಿ ಕಮಲಕ್ಕ, ಇಲ್ಲ ತಂದ್ರೆ ಚಾ ಸೋಸ್ತೇನೆ ಅವಲಕ್ಕಿ ತಿನ್ನೋಣ ಅಂತ, ಅದ್ರ ಜೊತೆ ಪೇಪರ್ ಅವಲಕ್ಕಿ. ಏ ನಾಷ್ಟ ಹೇಗಾಗಿತ್ತು ಬಿಡ, ಚಾ ಅಷ್ಟ ಕುಡು. ಏ ಒಂದಿಟ ರುಚಿ ನೋಡಿ ಹಂಗಾಗ್ಯಾವು ತಡಿ. ಅಯ್ಯೋ ಇವ ಏನು ತುಸ ಹಾಕಿ ತೆಗಿಯಾನಿನ ಎಷ್ಟು ಹಾಕಿ, ಈಗ ನಾಷ್ಟ ಆಗೈತಿ ಗಿರಿಜವ. ಸಣ್ಣ ಹೋದತ್ತೋ ಪ್ಲೇಟ್ ಹಂಗ ಅಂತ ಇಸ ಹಾಕಿ ನಾ ಕಮಲಕ್ಕ, ಭಾಳ ಏನು ಹಾಕಿಲ್ಲ ನಾನು. ಕಮಲಕ್ಕ ತಗೋರೆ ಚಾನ, ಒಂದೊಂದು ತುತ್ತು ಇವನ್ನ ತಿನ್ರಿ, ಅವಲಕ್ಕಿ ಒಂದು ಚಾ ಕುಡ್ರಿ, ರುಚಿ ಆಕತಿ. ಪಾರ್ವತಿ ನೀನು ತಗೋ ಚಾನ. ಹ್ಞೂ ನಾ ತಗೋತೀನಿ, ಕೆಲಸ ಹಚ್ಚಕ್ ಬಂದಂಗ ಆತ್ ನೋಡು. ಅಯ್ಯ ಏನು ಕೆಲಸ ಇವ, ಮೊದ್ಲು ಎಲ್ಲಾರು ನೀನಕ್ರ ದೂರ ಆಗಿ ಬಿಡಿ, ಈಗ ಅಲ್ಲಿ ಹೋಗಿ ಆಚೆ ಕಡೆ ಮನೆಗೆ ಹೋಗಿ ಎಲ್ಲಾರು ಮೊದ್ಲು ವಾರದಾಗ ಒಬ್ರ ಮನೆಗೆ ಏನಾರ ಮಾಡ್ಕೊಂಡು ಹೋಗೋದು, ಅವ್ರು ನೀವು ನಮ್ಮ ಮನೆಗೆ ಬರೋದು ಎಷ್ಟು ಚಂದ ಇತ್ತು. ಎಲ್ಲ ತಪ್ಪಿಟ್ಟತ್ ನೋಡಿ ಈಗ. ಕಮಲಕ್ಕ, ನಿನ್ನ ಕೈಯಾನು ಮಿರ್ಚಿ ಚೆನ್ನಾಗಾಗೈತ್ವಾ ಯವ್ವ. ನಮ್ಮ ಮನೆಗೆ ಬಾ ನೀನು, ನಿಮ್ಮ ಮನ್ಯಾಗಿಂದ ಏನೋ ತರಕ್ಕೆ ಹೋಗ್ಬೇಡ, ನಾ ಎಲ್ಲ ಮೆಣ್ಸಿಕಾಯಿ ಹಿಟ್ಟು ಎಣ್ಣೆ ಎಲ್ಲ ಸಜ್ಜು ಮಾಡ್ತೀನಿ. ಒಂದಿನ ಎಲ್ಲಾರನ್ನೂ ಇಲ್ಲೇ ಕರಿತೀನಿ, ಮಿರ್ಚಿ ಚಹಾ ಮಾಡೋಣಂತ ಇಲ್ಲೇ ನಮ್ಮ ಮನ್ಯಾಗ ಏನಾರ ಚುಮ್ಗಿ ಮರಿ ಹಚ್ಚೋಣಂತ ಮಾಡ್ಕೊ ತಿನ್ನೋಣಂತ ಬರ್ರಿ. ಅಯ್ಯೋ ಅಯ್ಯೋ, ಯಾರ ಮನ್ಯಾಗ ಏನು ಮಾಡಿದ್ರೆ ಏನೈತಿ, ಬಾ ನಮ್ಮ ಮನ್ಯಾಗ ಮಾಡ್ತೀನಿ, ಎಲ್ಲರೂ ಬರ್ರಿ ನಮ್ಮ ಮನೆಗಿನ. ಕಮಲಕ್ಕ, ಆ ಸತಿನು ನಿಮ್ಮ ಮನೆಗೆ ಬಂದಿದ್ವಿ, ಈ ಸಲ ಇಲ್ಲೇ ಬಾರ, ನೀನೇ ಚಲೋ ಮಾಡ್ತಿ, ನಾ ಎಲ್ಲ ತರಿಸಿಡ್ತೇನೆ ದಿನಸಾನ, ಏನೇನು ಬೇಕು ಹೇಳ, ನಾ ತರಿಸಿಡ್ತೇನೆ, ಮಾಡ್ಕೊಡ ಕಮಲಕ್ಕ. ಎಂತ ರುಚಿ ಹಾಕೋ ನೀನು ಮಿರ್ಚಿ. ಮಿರ್ಚಿ ಮಾಡ್ತೇನೆ ತಗೋರ, ಮಾಡ್ಕೊಡ್ತೇನೆ, ಏನು ಆಗದ ಮಾಡೋದಂತ ತಗೋ. ಯಾವಾಗಾರ ಸೌಡಿ ಇದ್ದಾಗ ಹೇಳ, ಇಂಥ ದಿನ ಬಾ ಅನ್ನ, ಬಂದು ಮಾಡ್ಕೊಡ್ತೇನೆ. ಯಾರ್ಯಾರು ಕರಿತೀನಿ ನೋಡಿ ಹೇಳ, ಇದು ಮಾಡೋಣಂತ. ಯಾರು ನಿಲ್ವ ಪಾರ್ವತಿ, ನೀನ, ನೀಲಾ, ಇಲ್ಲೇ ಕಲ್ಲವಾರೇನೋ ಆಟವ ಹಂಗ. ಹ್ಞೂ ಹ್ಞೂ ಆತ. ರುಚಿ ಆಗ್ಯಾವ ಅವಲಕ್ಕಿ ಅಂತ ಚಲೋ ಆಗ್ಯಾವ ನೋಡು, ಪಳ್ಳಾಗ್ಯಾವ. ಮತ್ತು ಈಗ ಕೆಟ್ಟ ಇದು ಐತಿ ಈಗ ಹೊರಗೆ ತಂಪು, ಆದರೂ ಕುರುಕುರಾಗ್ಯಾವ ನೋಡು ಗಿರ್ಜವ. ಇವ ನಾ ಒಲಿ ಮ್ಯಾಗ ಭಾಳೊತ್ತನ ಕೈಯಾಡ್ಸೀನಿ ಕಮಲಕ್ಕ. ಒಗ್ಗರ್ಣೆದ ಮಾಡ್ತೀವಲ್ಲ, ಒಗ್ಗರಣೆ ಮಾಡಿದ್ಮ್ಯಾಗ ಅವಲಕ್ಕಿ ಹಾಕಿ ಭಾಳೊತ್ತನ ಸಣ್ಣ ಉರಿ ಇಟ್ಟು ಕೈಯಾಡ್ಸಿದ್ನೆ, ಬೇಷಾಗ್ಯಾವ, ಕುರುಕುರಾಗ್ಯಾವಿಲ್ಲ? ಆಗ್ಯಾವ, ಮಸ್ತ್ ಆಗ್ಯಾವ ಅವಲಕ್ಕಿ, ಭಾರಿ ಚಲೋ ಆಗ್ಯಾವ ಪೇಪರ್ ಅವಲಕ್ಕಿ ಗಿರ್ಜವ, ಮಸ್ತ್ ಆಗ್ಯಾವ ನೋಡು. ಕಮಲಕ್ಕ, ಇನ್ನು ಹಬ್ಬ ಬಂದವ ಯವ್ವ, ಮನೆ ಸ್ವಚ್ಛ ಮಾಡೋದು. ಈ ಮತ್ತು ಇವಕ್ಕ ವರಮಹಾಲಕ್ಷ್ಮಿಗೆ ಎದಕ್ಕೆ ಸೀರೆ ತರಕ್ಕೆ ಹೋಗ್ಬೇಕಲ್ಲವ. ಇವು ಈಗ ಸೇಲ್ ಅದು ಬಿಟ್ಟಿರ್ತಾರ ಕಮಲಕ್ಕ, ಒಂದಿನ ಮನೆಗೆ ನೀ ಎಲ್ಲ ಸಾರಿ ಸ್ವಚ್ಛ ಮಾಡಿ ಸೀರೆ ತರಕ್ಕೆ ಹೋಗ್ಬೇಕ ಕಮಲಕ್ಕ. ಹ್ಞೂ ಯವ್ವ, ಸೀರೆ ತರಕ್ಕೆ ಒಂದು ಹೋಗ್ಬೇಕು. ಎಲ್ಲಿ ಇದಕ್ಕೆ ವರಮಹಾಲಕ್ಷ್ಮಿಗೆ ಒಂದು ಬೇಕು ಸೀರೆ ಎರ್ಸಾಕ, ಆಮೇಲೆ ದೀಪಾವಳಿಗೆ ಒಂದು ಬೇಕು, ಹಿರಿಯರ ಹಬ್ಬಕ್ಕೆ ಒಂದು ಬೇಕು. ಹಾಂ, ಒಂದು ಮೂರು ಸೀರೆನ ಬೇಕು ನೋಡು. ಮತ್ತು ಮೂರು ಸೀರೆಯಾಗ ಮತ್ತೆ ಗಾಡಿಗೆ ಏರಿಸ್ತೀವಿ ನಾವು, ದನ ಕಟ್ ಮನೆಗೆ ಲಕ್ಷ್ಮೀ ಗುಡಿಗೆ ಏರಿಸ್ತೀವಿ. ಒಂದು ನಾಲ್ಕೈದು ಸೀರೆ, ಒಂದು ಐದಾರು ಸೀರೆನ ಬೇಕು ನಮಗೆ. ಹೌದು, ಮತ್ತು ನೀವು ಮುತ್ತೈದೆಯರಿಗೆ ಅದು ಮಾಡ್ತೀರಾ, ಮತ್ತು ಅಲ್ಲಿ ಗಾಡಿ ಮುಂದೆ ಲಕ್ಷ್ಮೀ ಗುಡಿಗೆ ಅದೆಲ್ಲ ಮಾಡ್ತೀರಿ. ಬೇಕಾ ಬಿಡು ಕಮಲಕ್ಕ, ದೌಡ ಹೋಗೋಣ ಯವ್ವ, ಎಲ್ಲ ಆರಿಸಿ ಕೈ ಬಿಟ್ಟ ಮ್ಯಾಗ ಹೋಗೋದು ಬೇಡ ಯವ್ವ. ಸೀರೆ ಮತ್ತೆಲ್ಲ ಆರ್ಸಿ ಇದು ಹಿಂದಿನ ಸೀರೆ ಚಂದ ಇರಂಗಿಲ್ವ, ಮೊದ್ಲೇ ಹೋಗ್ಬಿಡೋಣಂತ. ನಮ್ಮ ಅತ್ತೆಯರಿಗೆ ಹೇಳ್ತೇನೆ, ನೀಲಾನು ಕರ್ಕೊಂಡು ಹೋಗಿ ಬಂದ್ಬಿಡೋಣಂತ ತಗೋ. ಇಷ್ಟ್ರು ಒಂದಿನ ದೌಡ್ ಕೆಲಸ ಮುಗಿಸ್ಕೊಂಡು ವಾರೆ ಮುಗಿಸ್ಕೊಂಡು ಹುಡುಗರು ಸಾಲಿ ಕಳಿಸಿ ಹೋಗ್ಬೇಕು, ಅವ್ರು ಬರೋರಾಗ ಹೊಳ್ ಬರಾಕ್ ಬರ್ತೈತಿ. ಯವ್ವ ಕಮಲ, ಕಷ್ಟ ಮಾಡ್ಬೇಕು. ಇವು ಹುಡುಗರ್ನ ಎತ್ಕೊಂಡು ಹೋದ್ವಿ ಅಂದ್ರೆ ಮುಗೀತು. ಯವ್ವ ಅದನ್ನ ಕೊಡಿಸ್ಬೇ, ಯವ್ವ ಇದನ್ನ ಕೊಡಿಸ್ಬೇ, ಅದನ್ನ ತಿನ್ನಾಕ ಕೊಡಿಸ್ಬೇ, ಇದನ್ನ ಕೊಡಿಸ್ಬೇ. ಬರೋ ಮುಂದೆ ಬೇಕಂದ್ರೆ ಹೊಟ್ಟೆ ಏನಾರ ಕಟ್ಟಿಸ್ಕೊಂಡ್ ಬರಾಕ್ ಬರ್ತೈತಿ ಅವ್ರಿಗೆ. ಏನು ತಿನ್ನಾಕ ಕೊಡ್ಸಕ್ಕೆ ಏನಿಲ್ಲ, ಅಲ್ಲೇ ಸೀರೆನೂ ನೋಡ್ಕೊಡಂಗಿಲ್ಲ. ಏನಾರ ಒಂದು ಅಂಗಿ ಕಾಣ್ತಿಲ್ಲ, ಅದು ಅಂಗಿ ಬೇ, ಅದು ಚಂದ ಐತ್ ಬೇ ಪ್ಯಾಂಟ್, ಇದೇ ಅಂಗಿ ಕೊಡಿಸ್ಬೇ ಅಂತ ನಿಂತು ಬಿಡ್ತಾನೆ ನನ್ನ ಮಗ ಅಂಕರ್. ನೀವು ಹೋದ್ರೆ ನಾನು ಕರೀರಿವ ಯವ್ವ. ನಾ ಏನು ಹೆಸರ ನಮ್ಮ ಅತ್ತೆ ಕೈಗೆ ರೊಕ್ಕ ಕೊಟ್ಟು ತರ್ಸೋದಿಲ್ವ, ಕೊಟ್ಟ ರೊಕ್ಕ ಇಟ್ಕೊಂತಾಳ, ಕಿಮ್ಮತ್ತಲ್ಲದು ಕಿಮ್ಮತ್ತೆ ಸೀರೆ ತಗೊಂಬಂದಿಡ್ತಾಳ ಕಮಲಕ್ಕ. ವಾಸರ ತಂದಾಳವ, ಪೇಪರ್ ಆಗೈತಿ, ಒಂದು ಈಟ್ ಚಲೋ ಇಲ್ವಾ ಇವ ಸೀರೆ. ನಿನ್ನ ಗಂಡಗೆ ಹೇಳ ನೀ ಇದ್ದಾಗ, ನಾವು ಎಂತ ಬೇಕಂತ ತರ್ತೇನಿ ರೊಕ್ಕ ಕೊಡು ಅಂತಂದು ಸುಮ್ಮನೆ ನಿನ್ನ ಮಗಳು ಕರ್ಕೊಂಡು ಬಾ ನೀ ಸುಮ್ಮನೆ. ಆಕಿ ಎಂತ ಬೇಕಂತ ಆಕಿನ ಉಡ್ತಾಳ ಹೆಚ್ಚು. ಅವು ಎಂಥವ ವರ್ಕು ಎಂಥವ ಹುಡುಗರು ಅಂತಾವು, ನಮ್ಮ ಲಕ್ಷ್ಮಿ ಅಂತವಕ ಜೀವ ಯವ್ವ ಇದು ಬೇ ಡಿಸೈನ್ ಇರ್ತಾವ ಬೇ ಅಂತ ಸೀರೆ ತಗೋಬೇ ಅಂತ. ನಮಗರ ಏರ್ಸಾಕ ದಡಿ ಸೀರೆ ಬೇಕು ಅವಕ್ಕೆ, ಇದಕ್ಕೆ ವರ್ಕ್ ಹಾಕ್ತಾರಲ್ಲ ಅವಕ್ಕೆ ದಡಿನೇ ಇರಂಗಿಲ್ಲ, ದಡಿ ಸೀರೆನೇ ಏರ್ಸ್ಬೇಕಲ್ಲ ಮತ್ತೆ. ಹೌದ್ವಾ ಯವ್ವ ಕಮಲಕ್ಕ, ಹೋಗೋಣಂತ, ಹೋಗಿ ತರಾಕ್ ಬರ್ತೈತಿ. ಕುಡೀರಿ, ಆರ್ತೈತಿ ಚಾ. ಯವ್ವ ಸುಡ್ತೈತಿ ತಡಿ, ಒಂಚೂರು ಆರ್ಲಿ, ಸುಡುದು ಕುಡಿದಿಲ್ವಾ ನಾನು ಭಾಳ. ಹೌದು ಗಿರಿಜಾ, ಬಿಸಿ ತಡಿ, ನಾನು ಚೂರು ಆರ್ಲಿ, ಕುಡಿಯಾಕ ಬರ್ತೈತಿ. ನಾನು ಪ್ರತಿ ಸತಿ ಕಮಲಕ್ಕ ಹಂಗೆ ಗಳಿಗೆ ಏರಿಸಿ ಸೀರೆ ಇಡ್ತಿದ್ದೆ ವರಮಹಾಲಕ್ಷ್ಮಿಗೆ. ಈ ಸರ ಉಡಿಸ್ಬೇಕಂತ ಮಾಡೇನಿ. ನಿಮ್ದು ಸೀರೆ ಅದು ಉಡ್ಸೋದಾದ್ಮ್ಯಾಗ ನಮ್ಮ ಮನೆಗೆ ಕೊಟ್ಟು ಬಂದು ಸಜ್ಜು ಮಾಡ್ಕೊಡವ ಕಮಲಕ್ಕ. ಆತ್ ಬಿಡು, ಏನು ದೇವ್ರ ಕೆಲಸ, ಒಲ್ಲೆ ಅನ್ಬಾರ್ದು, ಬರ್ತೇನೆ ತಗೋ. ನಾನು ನೀ ಕರೆದ್ರೆ ಒಲ್ಲೆ ಅನ್ನಂಗಿಲ್ಲನ, ಇದು ಬರಂಗಿಲ್ಲನ, ಬಂದ ಬರ್ತೇನಿ. ಕರಿ, ನಂದು ಆತಂದ್ರೆ ನಿಮ್ಮ ಮನೆಗೆ ಬಂದು ದೇವ್ರದ್ದು ಅದೆಲ್ಲ ಸೀರೆ ಉಡಿ ಸಜ್ಜು ಮಾಡಿಕೊಟ್ಟು ಹೋಗ್ತೀನಿ, ಹಿಂದಗಡೆ ನೀ ಪೂಜೆ ಮಾಡಿ ಅಂತ. ವಾ ಕಮಲಕ್ಕ, ನೀನು ಒಂಥರ ಅಕ್ಕಂಗ್ಯಾರ್ಕಿನ ಹೆಚ್ಚಾಗಿ ನೋಡು ನಮಗೆ. ಒಂದೇನಾರ ಇಲ್ಲದ್ದಾತು, ನಮ್ಗೆ ಗೊತ್ತಿಲ್ಲದಾತು, ಎಷ್ಟು ಚಂದ ಕಲಿಸ್ಕೊಡ್ತಿ. ನಮಗೆ ಬಂದಾಗ ಏನು ಬರ್ತೈತೆ ಅವೆಲ್ಲ ನಿನ್ನ ಜೊತೆ ಹೇಳಿಸ್ಕೊಂಡು ಕಲ್ಕೊಂಡೇವು ನಾವು. ಏನು ಬಿಡೆ, ಒಬ್ರಿಗೆ ಕೊಟ್ರೆ ಕಲಿತ್ರೆ ಏನಾತು? ಏನು ಗೆಳತಿಯರ್ ಅನ್ನೋದು ಒಂದು ಹೆಚ್ಚಿಂದದ, ಚಂದ ನಡ್ಕೊಂತ ಹೋದ್ರೆ ಏನೈತೆ, ಹೌದಿಲ್ಲ? ಹೌದಾ ಕಮಲಕ್ಕ. ಹೊರೆ ಮುಗಿದ್ಮ್ಯಾಗ ಹಿಂಗೆ ನೋಡ್ರಿ, ನಾವು ಕೆಲಸ ಅದೆಲ್ಲ ಮುಗಿತೈತಲ್ಲ, ಗೆಳತಿಯರ್ ಗೆಳತಿಯರ್ ಇದೇ ರೀತಿ ಕುಂದಿರ್ತೀವ್ರಿ. ಯಾರಿಗೆಲ್ಲ ಇವತ್ತಿನ ಕತೆ ಇಷ್ಟ ಆಯ್ತ್ರಿ, ನೀವು ಇದೇ ರೀತಿ ಕೆಲಸ ಆದಮೇಲೆ ನಿಮ್ಮ ಗೆಳತಿಯರ ಜೊತೆ ಆಜು ಬಾಜುಕ ಹಿಂಗೆ ಕುಂತು ಮಾತಾಡ್ತೇನೆ ಅಂತಂದು ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತಾರ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.